ಆತ್ಮೀಯ tet ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿಯ ಭಾಗ ಒಂದು, ಈ ಒಂದು ಭಾಗ ಒಂದರಲ್ಲಿ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಈ ಒಂದು ಪಾಠದ ಬಗ್ಗೆ ಮತ್ತು ಇದರಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ಏನದ ಅಂತಾರ ತಿಳಿದುಕೊಳ್ಳೋಣ. ಪರೀಕ್ಷೆಯಲ್ಲಿ ಈ ಒಂದು ಪಾಠದ ಮೇಲೆ ಕೂಡ ಏನದ ಅಂತಾರೆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿರ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇದು, ಯಾವಾಗ ಏನದ ಅಂತಾರ ಪಳೆಯುಳಿಕೆ ಇಂಧನಗಳು ಯಾವುವು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಪಳೆಯುಳಿಕೆ ಇಂಧನಗಳು ಅಥವಾ ಏನದ ಅಂತಾರ ಫಾಸಿಲ್ ಇಂಧನಗಳು ಯಾವುವು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಅದು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಪೆಟ್ರೋಲಿಯಂ ಪೆಟ್ರೋಲಿಯಂ ಅಂತಂದ್ರೆ ಇದರಲ್ಲಿ ಪೆಟ್ರೋಲು, ಡೀಸೆಲು ಮತ್ತು ಸೀಮೆಎಣ್ಣೆ ಏನದ ಅಂತಾರೆ ಬರ್ತಕ್ಕಂಥದ್ದು, ಮತ್ತು ನೈಸರ್ಗಿಕ ಅನಿಲ, ನೈಸರ್ಗಿಕ ಅನಿಲ ಇವೆಲ್ಲ ಏನದ ಅಂತಾರ ಪಳೆಯುಳಿಕೆ ಪಳೆಯುಳಿಕೆ ಇಂಧನಗಳು. ಇವೇನಂತಂದ್ರ ಪಳೆಯುಳಿಕೆ ಇಂಧನಗಳು. ಪಳೆಯುಳಿಕೆ ಇಂಧನಗಳು ಯಾವ ಅಂತಾರ ಕಲ್ಲಿದ್ದಲು, ಪೆಟ್ರೋಲಿಯಂ ಅಂತಾರ, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ನೈಸರ್ಗಿಕ ಅನಿಲ ಇವೇನದ ಅಂತಾರ ಪಳೆಯುಳಿಕೆ ಇಂಧನಗಳು. ನೆಕ್ಸ್ಟ್ ಪ್ರಶ್ನೆ ಏನದ ಅಂತಾರ ಎರಡನೇ ಪ್ರಶ್ನೆ, ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಯಾವಾಗ ಏನದ ಅಂತಾರ ಆ ಒಂದು ಪೆಟ್ರೋಲಿಯಂದಲ್ಲಿರ್ತಕ್ಕಂಥ ಪೆಟ್ರೋಲು, ಡೀಸೆಲು, ಸೀಮೆಎಣ್ಣೆ ಇದನ್ನ ವಿಭಜನೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ. ಆ ಒಂದು ಪ್ರಕ್ರಿಯೆಗೆ ಏನೆಂದು ಕರೆಯಲಾಗುತ್ತದೆ ಅಂತಾರ ಶುದ್ಧೀಕರಣ. ಶುದ್ಧೀಕರಣ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ, ಅದಕ್ಕೆ ಏನದ ಅಂತಾರ ಶುದ್ಧೀಕರಣ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ಅತ್ಯಂತ ಕಡಿಮೆ ಮಾಲಿನ್ಯ ಉಂಟು ಮಾಡುವ ವಾಹನದ ಇಂಧನ ಅದು ಯಾವ್ದು ಅಂತಾರ C N G, compressed natural gas ಅಥವಾ ಸಂಪೀಡಿತ ನೈಸರ್ಗಿಕ ಅನಿಲ. ಈ ಒಂದು ವಾಹನಗಳಲ್ಲಿ ಏನದ ಅಂತಾರ ಇದನ್ನ ಇಂಧನವಾಗಿ ಏನದ ಅಂತಾರ ವಾಹನಗಳಲ್ಲಿ ಇದನ್ನ ಇಂಧನವಾಗಿ ಏನದ ಅಂತಾರ ಬಳಸಲಾಗ್ತದೆ. ಯಾಕಂತಾರ ಇದು ಕಡಿಮೆ ಮಾಲಿನ್ಯವನ್ನು ಉಂಟು ಮಾಡ್ತದೆ. ಈ ಪೆಟ್ರೋಲು ಮತ್ತು ಡೀಸೆಲ್ ಏನದ ಅಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರ ಮಾಲಿನ್ಯವನ್ನು ಉಂಟು ಮಾಡ್ತವ. ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ನ ಬದಲಾಗಿ ಏನದ ಅಂತಾರ ಇತ್ತೀಚಿನ ದಿನಗಳಲ್ಲಿ ಸಿ ಎನ್ ಜಿಯನ್ನು ಬಳಸಲಾಗ್ತದೆ. ಯಾಕಂತಾರ ಅದು ಮಾಲಿನ್ಯ ಏನದ ಅಂತಾರ ಕಡಿಮೆ ಉಂಟು ಮಾಡ್ತದ, ಪರಿಸರ ಮಾಲಿನ್ಯ ಕಡಿಮೆ ಉಂಟು ಮಾಡ್ತದೆ. ಆದ್ದರಿಂದ ಅದನ್ನ ವಾಹನಗಳಲ್ಲಿ ಇಂಧನವಾಗಿ ಏನದ ಅಂತಾರ ಬಳಸಲಾಗುತ್ತದೆ.
ನೆಕ್ಸ್ಟ್, ಪಳೆಯುಳಿಕೆ ಇಂಧನಗಳನ್ನು ಪ್ರಯೋಗಶಾಲೆಯಲ್ಲಿ ತಯಾರಿಸಬಹುದು. ಯಾವಾಗ ಏನದ ಅಂತಾರೆ, ಈ ಒಂದು ಪಳೆಯುಳಿಕೆ ಇಂಧನಗಳನ್ನ ಸರಿ ತಪ್ಪು ಅಂತ ಹೇಳಿ ಏನದ ಅಂತಾರೆ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು. ನಿಮಗೇನದ ಅಂತಾರೆ ಪರೀಕ್ಷೆಯಲ್ಲಿ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಥವಾ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಹೇಳಿ ಏನದ ಅಂತಾರೆ ಪ್ರಶ್ನೆಯನ್ನ ಕೇಳ್ತಕ್ಕಂಥದ್ದು. ಆದ್ದರಿಂದ ಅದರಲ್ಲಿ ಮೊದಲನೇ ಪ್ರಶ್ನೆ ಏನದ ಅಂತಾರೆ, ಪಳೆಯುಳಿಕೆ ಇಂಧನಗಳನ್ನು ಪ್ರಯೋಗಶಾಲೆಯಲ್ಲಿ ತಯಾರಿಸಬಹುದು. ಅದಕ್ಕೆ ಏನದ ಅಂತಾರೆ ಇದು ತಪ್ಪು. ಪ್ರಯೋಗಶಾಲೆಯಲ್ಲಿ ಪಳೆಯುಳಿಕೆ ಇಂಧನಗಳನ್ನು ತಯಾರಿಸಲು ಏನದ ಅಂತಾರೆ ಸಾಧ್ಯವಿಲ್ಲ. ಆ ಒಂದು ಪಳೆಯುಳಿಕೆ ಇಂಧನಗಳನ್ನು ತಯಾರು ಮಾಡ್ಬೇಕಂದ್ರೆ ಸಾವಿರಾರು ಮಿಲಿಯನ್ ವರ್ಷಗಳನ್ನ ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಆ ಒಂದು ಪ್ರಯೋಗಶಾಲೆಯಲ್ಲಿ ನಾವು ಈ ಒಂದು ಪಳೆಯುಳಿಕೆ ಇಂಧನಗಳನ್ನು, ಪಳೆಯುಳಿಕೆ ಇಂಧನಗಳು ಅಂತಂದ್ರೆ ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಇವುಗಳನ್ನು ತಯಾರಿಸಲು ಏನದ ಅಂತಾರೆ ಸಾಧ್ಯವಿಲ್ಲ. ನೆಕ್ಸ್ಟ್ ಪ್ರಶ್ನೆ ಏನದ ಅಂತಂದ್ರೆ ಸಿ ಎನ್ ಜಿಯು ಪೆಟ್ರೋಲ್ಗಿಂತ ಹೆಚ್ಚು ಮಾಲಿನ್ಯ ಉಂಟು ಮಾಡುವ ಇಂಧನವಾಗಿದೆ. ಸಿ ಎನ್ ಜಿಯು ಪೆಟ್ರೋಲ್ಗಿಂತ ಹೆಚ್ಚು ಮಾಲಿನ್ಯವನ್ನು ಉಂಟು ಮಾಡುವ ಇಂಧನವಾಗಿದೆ. ಅದನ್ನು ಕೂಡ ಏನದ ಅಂತಾರೆ ತಪ್ಪು. ಸಿ ಎನ್ ಜಿ ಏನದ ಅಂತಾರೆ ಪೆಟ್ರೋಲ್ಗಿಂತ ಏನ್ ಮಾಡ್ತದ, ಕಡಿಮೆ ಮಾಲಿನ್ಯವನ್ನು ಉಂಟು ಮಾಡ್ತದ. ಆದ್ದರಿಂದ ವಾಹನಗಳಲ್ಲಿ ಇಂಧನವಾಗಿ ಏನದ ಅಂತಾರೆ ಬಳಸಲಾಗುತ್ತದೆ. ನೆಕ್ಸ್ಟ್, ಕೋಕ್ ಕಾರ್ಬನ್ನ ಬಹುತೇಕ ಶುದ್ಧ ರೂಪವಾಗಿದೆ. ಕೋಕ್ ಕಾರ್ಬನ್ನ ಬಹುತೇಕ ಶುದ್ಧ ರೂಪವಾಗಿದೆ, ಅದು ಸರಿ. ಕಾರ್ಬನ್ನಿನ ಶುದ್ಧ ರೂಪ ಕೋಕು ಮತ್ತು ಈ ಒಂದೇನದ ಅಂತಾರೆ ಕಲ್ಲಿದ್ದಲು ಡಾಂಬರು, ಕಲ್ಲಿದ್ದಲು ಅನಿಲ ಇವೇನದ ಅಂತಾರೆ ಕಾರ್ಬನ್ನಿನ ಬಹುರೂಪವನ್ನು ಹೊಂದಿರತಕ್ಕಂಥದ್ದು. ಕೋಕ್ನು ಕೂಡ ಏನದ ಅಂತಾರೆ ಕಾರ್ಬನ್ನಿನ ಒಂದು ಶುದ್ಧವಾಗಿರ್ತಕ್ಕಂಥ ಬಹುರೂಪ. ಆದ್ದರಿಂದ ಅದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್, ಕಲ್ಲಿದ್ದಲು ಅನಿಲ ಅನೇಕ ವಸ್ತುಗಳ ಮಿಶ್ರಣವಾಗಿದೆ. ಹೌದು, ಕಲ್ಲಿದ್ದಲು ಅನಿಲ ಅನೇಕ ವಸ್ತುಗಳ ಏನದ ಅಂತಾರೆ ಮಿಶ್ರಣವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಅದನ್ನು ಕೂಡ ಏನದ ಅಂತಾರೆ ಸರಿ. ಸೀಮೆ ಎಣ್ಣೆ ಒಂದು ಪಳೆಯುಳಿಕೆ ಇಂಧನವಲ್ಲ. ಸೀಮೆ ಎಣ್ಣೆ ಒಂದು ಪಳೆಯುಳಿಕೆ ಇಂಧನವಲ್ಲ, ಅದೇನದ ಅಂತಾರ ತಪ್ಪು. ಯಾಕಂತಂದ್ರೆ ಸೀಮೆ ಎಣ್ಣೆ ಒಂದು ಪಳೆಯುಳಿಕೆ ಇಂಧನವಾಗಿದೆ. ಈ ರೀತಿ ಏನದ ಅಂತಾರೆ ಈ ಒಂದು ಹೇಳಿಕೆಗಳನ್ನ ನಿಮಗ ಕೇಳಬಹುದು. ಅದಕ್ಕೆ ಏನದ ಅಂತ ಅವುಗಳನ್ನು ಕೂಡ ನೋಡ್ಕೋಬೇಕು. ಮತ್ತು ಈ ಒಂದು ಪಾಠದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನದ ಅಂತಾರೆ, ವಾಹನಗಳು ಚಲಾಯಿಸುವಾಗ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಹೇಗೆ ಉಳಿಸಬೇಕು ಅನ್ನೋದಕ್ಕೆ ಏನದ ಅಂತಾರೆ ಯಾವ ಸಂಸ್ಥೆ ಏನದ ಅಂತಾರೆ ಸಲಹೆಯನ್ನ ನೀಡುತ್ತದೆ ಅಂತ ಹೇಳಿ ಏನದ ಅಂತಾರೆ ಕೇಳಬಹುದು. ಆ ಒಂದು ಸಂಸ್ಥೆ ಯಾವ್ದು ಅಂತಾರೆ P C R A, P C R A petroleum conservation research association ಅಂತಾರೆ ಭಾರತದಲ್ಲಿರುವ ಪೆಟ್ರೋಲಿಯಂ ಸಂರಕ್ಷಣಾ ಸಂಶೋಧನಾ ಸಂಸ್ಥೆ. ಅಂದ್ರೆ ಪೆಟ್ರೋಲಿಯಂ ಸಂರಕ್ಷಣಾ ಸಂಶೋಧನಾ ಸಂಸ್ಥೆ. ಈ ಒಂದು ಸಂಸ್ಥೆ ಏನ್ ಮಾಡ್ತದೆ ಅಂತಾರೆ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಉಳಿಸಲು ಕೆಲವೇನದ ಅಂತಾರೆ ಸಲಹೆಗಳನ್ನ ನೀಡ್ತಕ್ಕಂಥ ಒಂದು ಸಂಸ್ಥೆಯನ್ನ ಹೊಂದಿರತಕ್ಕಂಥ ಅದು ಭಾರತದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ.
ಅದೇ ರೀತಿ ಏನದ ಅಂತಾರ ನಿಮಗೆ ಮತ್ತೊಂದು ಏನದ ಅಂತಾರ ಈ ಒಂದು ಪಾಠದಲ್ಲಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳಬಹುದು. C N G C N ಜಿಯ ಘಟಕಗಳು ಅಂದ್ರ ಸಿ ಎನ್ ಜಿಯ ಕೊಳವೆಗಳು ಭಾರತದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಿ ಏನದ ಅಂತಾರ ಕಂಡು ಬರುತ್ತವೆ ಅಂತ ಹೇಳಿ ಏನದ ಅಂತಾರ ಕೇಳಬಹುದು. ಅಂದ್ರ ಭಾರತದಲ್ಲಿ ಸಿ ಎನ್ ಜಿಯ ಕೊಳವೆಗಳ ಜಾಲ, ಅತಿ ದೊಡ್ಡ ಕೊಳವೆಗಳ ಜಾಲ ಎಲ್ಲೆಲ್ಲಿ ಏನದ ಅಂತ ಭಾರತದಲ್ಲಿ ಕಂಡು ಬರುತ್ತೆ ಅಂತ ಹೇಳಿ ಕೇಳಬಹುದು. ಅದು ಏನದ ಅಂತಾರ ವಡೋದರ. ವಡೋದರ ಇದು ಎಲ್ಲಿ ಅಂತಾರ ಗುಜರಾತ್, ಗುಜರಾತದಲ್ಲಿ ಏನದ ಅಂತಾರ ಕಂಡು ಬರ್ತದ. ಅದೇ ರೀತಿ ಏನದ ಅಂತಾರ ಮತ್ತು ಭಾರತದಲ್ಲಿ ಮತ್ತೇನದ ಅಂತ ಎಲ್ಲೆಲ್ಲಿ ಕಂಡು ಬರ್ತದ ಅಂತಾರ ತ್ರಿಪುರ, ತ್ರಿಪುರ. ನೆಕ್ಸ್ಟ್ ಏನದ ಅಂತಾರ ರಾಜಸ್ಥಾನ್, ರಾಜಸ್ಥಾನ್. ನೆಕ್ಸ್ಟ್ ಏನದ ಅಂತಾರ ಮಹಾರಾಷ್ಟ್ರ, ಮಹಾರಾಷ್ಟ್ರ. ಈ ಒಂದು ಏನದ ಅಂತಾರ ಕೃಷ್ಣ ಗೋದಾವರಿ ನದಿಗಳ ಮುಖಜದ ಭೂಮಿಗಳಲ್ಲಿ ಕೂಡ ಏನದ ಅಂತಾರ ದೊರೆಯುತ್ತದೆ. ಆದ್ದರಿಂದ ಈ ಒಂದು ಏನದ ಅಂತಾರ ಸಿ ಎನ್ ಜಿ ಕೊಳವೆಗಳ ಅತಿ ದೊಡ್ಡ ಜಾಲ ಅದು ಭಾರತದಲ್ಲಿ ಎಲ್ಲೆಲ್ಲಿ ಕಂಡು ಬರುತ್ತೆ ಅಂತಾರ ವಡೋದರ, ಗುಜರಾತ್, ತ್ರಿಪುರ, ರಾಜಸ್ಥಾನ ಮತ್ತು ಮಹಾರಾಷ್ಟ್ರ. ಈ ಒಂದು ಸ್ಥಳಗಳಲ್ಲಿ ಏನದ ಅಂತಾರ ದೊಡ್ಡ ಕೊಳವೆಗಳ ಜಾಲ ಅದು ಸಿ ಎನ್ ಜಿ ಕೊಳವೆಗಳ ಜಾಲ ಏನದ ಅಂತಾರ ಕಂಡು ಬರುತ್ತದೆ. ನೆಕ್ಸ್ಟ್ ಏನದ ಅಂತಾರ ಕೆಲವೊಂದು ಪೆಟ್ರೋಲಿಯಂನ ಘಟಕಗಳು ಮತ್ತು ಆ ಘಟಕಗಳ ಉಪಯೋಗಗಳನ್ನ ಕೇಳಬಹುದು. ಉದಾಹರಣೆಗೆ ಏನದ ಅಂತಾರ first L P G, L P G ಅಂತಾರ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್, ದ್ರವೀಕೃತ ಪೆಟ್ರೋಲಿಯಂ ಅನಿಲ. ಇದರ ಉಪಯೋಗ ಏನದ ಅಂತಾರ ಗೃಹ ಬಳಕೆಯಲ್ಲಿ, ಗೃಹ ಬಳಕೆ ಮತ್ತೇನದ ಅಂತಾರ ಕೈಗಾರಿಕಾ, ಕೈಗಾರಿಕಾ ಇಂಧನವಾಗಿ ಈ ಒಂದು ಏನದ ಅಂತಾರ ಎಲ್ ಪಿ ಜಿಯನ್ನ ಬಳಸಲಾಗುತ್ತದೆ. ಎರಡನೇದು ಏನದ ಅಂತಾರ ಪೆಟ್ರೋಲ್, ಪೆಟ್ರೋಲ್ನ ಉಪಯೋಗ, ಪೆಟ್ರೋಲು ಇದನ್ನ ಎಲ್ಲೆಲ್ಲಿ ಏನದ ಅಂತಾರ ಬಳಸಲಾಗುತ್ತೆ ಅಂತಾರ ವಾಹನದ ಇಂಧನ, ವೈಮಾನಿಕ ಇಂಧನ, ಶುಷ್ಕ ಒಗೆತಕ್ಕೆ ದ್ರಾವಕವಾಗಿ ಈ ಒಂದು ಪೆಟ್ರೋಲ್ ಅನ್ನ ಬಳಸಲಾಗುತ್ತದೆ. ವಾಹನ ಇಂಧನ ಮತ್ತು ವೈಮಾನಿಕ ಇಂಧನ ಮತ್ತು ಶುಷ್ಕ ಒಗೆತಕ್ಕೆ ದ್ರಾವಕವಾಗಿ ಏನದ ಅಂತಾರ ಬಳಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಪೆಟ್ರೋ ಪೆಟ್ರೋಲಿಯಂ ಘಟಕ, ಅದು ಯಾವ್ದು ಅಂತಾರ ಸೀಮೆ ಎಣ್ಣೆ, ಸೀಮೆ ಎಣ್ಣೆ. ಈ ಸೀಮೆ ಎಣ್ಣೆಯ ಉಪಯೋಗ ಏನದ ಅಂತಾರ ಒಲೆಗಳಲ್ಲಿ, ದೀಪಗಳಲ್ಲಿ ಮತ್ತು ಜೆಟ್ ವಿಮಾನಗಳಲ್ಲಿ ಏನದ ಅಂತಾರ ಬಳಸಲಾಗುತ್ತದೆ ಇಂಧನವಾಗಿ. ಒಲೆಗಳಲ್ಲಿ ಇಂಧನವಾಗಿ ಬಳಸಲಾಗುತ್ತದೆ, ದೀಪಗಳಲ್ಲಿ ಇಂಧನವಾಗಿ ಬಳಸಲಾಗುತ್ತದೆ. ಜೊತೆಗೆ ಏನದ ಅಂತಾರ ಜೆಟ್ ಜೆಟ್ ವಿಮಾನಗಳಲ್ಲಿ ಇಂಧನವಾಗಿ ಏನದ ಅಂತಾರ ಬಳಸಲಾಗುತ್ತದೆ.
ನೆಕ್ಸ್ಟ್ ಏನದ ಅಂತಾರ ಡೀಸೆಲ್. ಈ ಒಂದು ಡೀಸೆಲ್ ಅನ್ನ ಎಲ್ಲೆಲ್ಲಿ ಏನದ ಅಂತ ಉಪಯೋಗಿಸಲಾಗುತ್ತದೆ ಅಂತಾರ ಭಾರಿ ವಾಹನಗಳಿಗೆ. ಭಾರಿ ವಾಹನಗಳು ಅಂತಾರ ಲಾರಿ, ಟ್ರ್ಯಾಕ್ಟರು ಇವುಗಳಲ್ಲಿ ಏನದ ಅಂತಾರ ಬಳಸಲಾಗ್ತದ. ಜೊತೆಗೆ ಏನದ ಅಂತಾರ ವಿದ್ಯುತ್ ಜನಕಗಳಿಗೆ ಇಂಧನವಾಗಿ, ವಿದ್ಯುತ್ ಜನಕಗಳಿಗೆ ಇಂಧನವಾಗಿ ಅಂತಾರ ಜನರೇಟರ್ಗಳಲ್ಲಿ ಕೂಡ ಏನದ ಅಂತಾರೆ ಈ ಒಂದು ಇಂಧನವಾಗಿ ಡೀಸೆಲ್ ಅನ್ನ ಬಳಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಅಪಘರ್ಷಕ ಅಪಘರ್ಷಕ ತೈಲ. ಇದನ್ನ ಎಲ್ಲಿ ಬಳಸಲಾಗುತ್ತದೆ ಅಂತಾರೆ ಘರ್ಷಣೆಯನ್ನು ನಿವಾರಿಸಲು, ಘರ್ಷಣೆ ಅದನ್ನ ನಿವಾರಿಸಲು ನಿವಾರಿಸಲು ಇದು ಏನದ ಅಂತಾರ ಬಳಸಲಾಗುತ್ತದೆ. ಅಪಘರ್ಷಕ ತೈಲ ಘರ್ಷಣೆಯನ್ನ ಕಡಿಮೆ ಮಾಡಲು ಈ ಒಂದು ತೈಲವನ್ನ ಬಳಸಲಾಗ್ತದೆ. ಜೊತೆಗೆ ಏನದ ಅಂತಾರ ಪ್ಯಾರಾಫಿನ್ ಮೇಣ, ಪ್ಯಾರಾಫಿನ್ ಪ್ಯಾರಾಫಿನ್ ಮೇಣ. ಈ ಒಂದು ಏನದ ಅಂತಾರ ಮೇಣವು ಅದು ಎಲ್ಲಿ ಬಳಸಲಾಗುತ್ತೆ ಅಂತಾರೆ ಮುಲಾಮುಗಳು ಅಂದ್ರೆ ಮಲ್ಲಮಗಳು, ಮೇಣದ ಬತ್ತಿಗಳ ತಯಾರಿಕೆಯಲ್ಲಿ ಮತ್ತು ವ್ಯಾಸ್ಲಿನ್ ವ್ಯಾಸ್ಲಿನ್ಗಳ ತಯಾರಿಕೆಯಲ್ಲಿ ಕೂಡ ಏನದ ಅಂತಾರೆ ಇದನ್ನ ಬಳಸಲಾಗ್ತದೆ. ಜೊತೆಗೆ ಏನದ ಅಂತಾರ ಮೇಣದ ಬತ್ತಿಗಳು ಇವುಗಳ ತಯಾರಿಕೆಯಲ್ಲಿ ಏನದ ಅಂತಾರ ಬಳಸಲಾಗ್ತದೆ. ನೆಕ್ಸ್ಟ್ ಏನದ ಅಂತಾರ ಬಿಟುಮೇನ್ ಬಿಟುಮೇನ್ ಇದನ್ನ ಎಲ್ಲಿ ಬಳಸಲಾಗ್ತದ ಅಂತಾರ ಬಣ್ಣಗಳು ಬಣ್ಣಗಳು ಜೊತೆಗೆ ಏನದ ಅಂತಾರ ರಸ್ತೆಯ ಮೇಲ್ಮೈ ನಿರ್ಮಾಣದಲ್ಲಿ ಕೂಡ ಏನದ ಅಂತಾರ ಬಿಟುಮೇನ್ ಏನದ ಅಂತಾರ ಬಳಸಲಾಗ್ತದೆ ಮತ್ತು ಬಣ್ಣಗಳ ತಯಾರಿಕೆಯಲ್ಲಿ ಕೂಡ ಏನದ ಅಂತ ಈ ಒಂದು ಬಿಟುಮೇನ್ ಏನದ ಅಂತಾರ ಬಳಸಲಾಗ್ತದೆ. ಇವೆಲ್ಲ ಏನದ ಅಂತಾರ ಪೆಟ್ರೋಲಿಯಂನ ಘಟಕಗಳು ಮತ್ತು ಅವುಗಳ ಉಪಯೋಗಗಳು. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಪಾಠದಲ್ಲಿ ಕೇಳ್ತಕ್ಕಂಥ ಮತ್ತೊಂದು ಏನದ ಅಂತ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅಂತಂದ್ರ ವಿಶ್ವದ ಮೊಟ್ಟ ಮೊದಲ ತೈಲ ಬಾವಿಯನ್ನು ಎಲ್ಲಿ ಮತ್ತು ಎಷ್ಟರಲ್ಲಿ ಏನದ ಅಂತಾರ ಕೊರೆಯಲಾಯಿತು ಅಂತ ಹೇಳಿ ಕೇಳ್ಬೋದು. ವಿಶ್ವದಲ್ಲಿ ಮೊಟ್ಟ ಮೊದಲ ತೈಲ ಬಾವಿಯನ್ನು ಎಲ್ಲಿ ಏನದ ಅಂತಾರ U S A, United State of America, ಇಲ್ಲಿ ಏನದ ಅಂತಾರ ಇದನ್ನ ಕೊರೆಯಲಾಗ್ತದ. ಅದು ಎಲ್ಲಿ ಅಂತಾರ ಪೆನ್ಸಿಲ್ವೇನಿಯಾ, ಪೆನ್ಸಿಲ್ವೇನಿಯಾದಲ್ಲಿ. ಇದನ್ನ ಎಷ್ಟರಲ್ಲಿ ಅಂತಾರ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಏನದ ಅಂತಾರ ಕೊರೆಯಲಾಗ್ತದೆ. ವಿಶ್ವದ ಮೊಟ್ಟ ಮೊದಲ ತೈಲ ಬಾವಿ ಅದು ಎಲ್ಲಿ ಯು ಎಸ್ ಎದ ಪೆನ್ಸಿಲ್ವೇನಿಯಾದಲ್ಲಿ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಏನದ ಅಂತಾರ ಕೊರೆಯಲಾಗ್ತದ. ಇದರ ಸುಮಾರು ಏನದ ಅಂತ ಎಂಟು ವರ್ಷಗಳ ನಂತರ, ಇದರ ಸುಮಾರು ಎಂಟು ವರ್ಷಗಳ ನಂತರ ಅದು ಎಲ್ಲಿ ಅಂತಂದ್ರೆ ಆಸಾಂನ ಭಾರತದಲ್ಲಿ, ಅದು ಎಲ್ಲಿ ಭಾರತದಲ್ಲಿ ಹದಿನೆಂಟುನೂರ ಅರವತ್ತೇಳರಲ್ಲಿ ಅದು ಆಸಾಂನ ಎಲ್ಲಿ ಅಂತಾರ ಮಾಕುಮ್ನಲ್ಲಿ, ಮಾಕುಮ್ ನಲ್ಲಿ ಏನದ ಅಂತಾರ ಈ ಒಂದು ತೈಲ ಬಾವಿಯನ್ನ ಕೊರೆಯಲಾಗ್ತದ. ಯಾವಾಗ ಏನದ ಅಂತಾರ ಪೆನ್ಸಿಲ್ವೇನಿಯಾದಲ್ಲಿ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ವಿಶ್ವದ ಮೊಟ್ಟ ಮೊದಲ ತೈಲ ಬಾವಿಯನ್ನು ಕೊರೆಯಲಾಗ್ತದ. ಅದರ ನಂತರ ಎಂಟು ವರ್ಷಗಳ ನಂತರ ಭಾರತದಲ್ಲಿ ಹದಿನೆಂಟುನೂರ ಐ ಅರವತ್ತೇಳರಲ್ಲಿ ಆಸಾಂನ ಮಾಕುಮ್ನಲ್ಲಿ ಏನದ ಅಂತಾರ ತೈಲ ಬಾವಿಯನ್ನು ಕೊರೆಯಲಾಗ್ತದ. ಇವಾಗ ಭಾರತದಲ್ಲಿ ಎಲ್ಲೆಲ್ಲಿ ಏನದ ಅಂತಾರ ತೈಲ ಬಾವಿಗಳನ್ನು ಹೊಂದಿರತಕ್ಕಂಥದ್ದು ಅಂತಾರ ಆಸಾಮು, ಗುಜರಾತು, ಮುಂಬೈನ ಹ್ಯಾವೆ ಹಾಗೂ ಗೋದಾವರಿ ಮತ್ತು ಕೃಷ್ಣಾ ನದಿಗಳ ಅಳವೆ ಪ್ರದೇಶಗಳಲ್ಲಿ ಪೆಟ್ರೋಲಿಯಂ ಈ ಒಂದು ಕೊಳವೆ ಬಾವಿಗಳು ಏನದ ಅಂತಾರ ದೊರೆಯುತ್ತವೆ. ಇದು ಏನದ ಅಂತಾರೆ ಈ ಪಾಠದಲ್ಲಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಈ ಪಾಠದಲ್ಲಿ ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅಂತಾರೆ ಪೆಟ್ರೋಲಿಯಂ ಅಂದ್ರೆ ಇದು ಈ ಪೆಟ್ರೋಲಿಯಂ ಯಾವ ಪದಗಳಿಂದ ಪಡೆಯಲಾಗಿದೆ ಅಂತ ಹೇಳಿ ಕೇಳ್ಬೋದು. ಪೆಟ್ರೋಲಿಯಂ ಅಂತಕ್ಕಂಥದ್ದು ಏನದ ಅಂತಾರ ಪೆಟ್ರಾ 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 ಅಂತಂದ್ರೆ ಇದು ರಾಕ್, ಪೆಟ್ರಾ ಅಂತಂದ್ರೆ ರಾಕ್ ಮತ್ತು ಓಲಿಯಂ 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 ಅಂತಾರೆ ಇದು ಆಯಿಲ್. ಯಾವಾಗ ಏನದ ಅಂತಾರ ಪೆಟ್ರೋಲಿಯಂ ಯಾವ ಪದಗಳಿಂದ ಪಡೆಯಲಾಗಿದೆ ಅಂತಾರ ಪೆಟ್ರಾ ಮತ್ತು ಓಲಿಯಂ ಈ ಒಂದು ಪದಗಳಿಂದ ಪೆಟ್ರೋಲಿಯಂ ಅನ್ನ ಪಡೆಯಲಾಗಿದೆ. ಪೆಟ್ರಾ ಅಂತಾರ ರಾಕು, ಓಲಿಯಂ ಅಂತಾರ ಆಯಿಲ್. ಈ ಒಂದು ಪದಗಳಿಂದ ಪೆಟ್ರೋಲಿಯಂ ಅಂತಕ್ಕಂಥ ಪದವನ್ನ ಪಡೆಯಲಾಗಿದೆ. ಅದು ಯಾವ ಪದಗಳಿಂದ ಪೆಟ್ರೋಲಿಯಂ ಪದವನ್ನ ಪಡೆಯಲಾಗಿದೆ ಅಂತ ಹೇಳಿ ಏನದ ಅಂತಾರ ಕೇಳಬಹುದು. ನೆಕ್ಸ್ಟ್ ಈ ಒಂದು ಏನದ ಅಂತಾರ ಕಲ್ಲಿದ್ದಲು. ಈ ಒಂದು ಕಲ್ಲಿದ್ದಲನ್ನು ಉರಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಕಲ್ಲಿದ್ದಲನ್ನು ನಾವು ಉರಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗ್ತದೆ. ಅದರ ಆ ಒಂದು ಕಲ್ಲಿದ್ದಲಿನ ಉಪ ಉತ್ಪನ್ನಗಳು ಯಾವಂತಾರ ಕೋಕು, ಕೋಕು, ಕಲ್ಲಿದ್ದಲು ಡಾಂಬರು ಮತ್ತು ಕಲ್ಲಿದ್ದಲು ಅನಿಲ. ಇವೇನವ ಅಂತಾರ ಕಲ್ಲಿದ್ದಲಿನ ಉಪ ಉತ್ಪನ್ನಗಳು. ಕಲ್ಲಿದ್ದಲಿನ ಉಪ ಉತ್ಪನ್ನಗಳು ಯಾವುವು ಅಂತಾರ ಕೋಕು, ಕಲ್ಲಿದ್ದಲು ಡಾಂಬರು ಮತ್ತು ಕಲ್ಲಿದ್ದಲು ಅನಿಲ. ಈ ಒಂದು ಕೋಕ್ ಏನದ ಅಂತಾರ ಕಠಿಣವಾಗಿರ್ತಕ್ಕಂಥ ಮತ್ತು ರಂಧ್ರಯುಕ್ತ ಕಪ್ಪು ವಸ್ತುವನ್ನು ಹೊಂದಿರತಕ್ಕಂಥದ್ದು. ಇದು ಕಾರ್ಬನ್ನಿನ ಬಹುತೇಕ ಏನದ ಅಂತಾರ ಶುದ್ಧ ರೂಪವನ್ನು ಹೊಂದಿರತಕ್ಕಂಥ ಅದು ಕೋಕು. ಈ ಒಂದು ಕೋಕನ್ನ ಉಕ್ಕಿನ ಉತ್ಪಾದನೆ ಮತ್ತು ಅನೇಕ ಲೋಹಗಳ ಉದ್ಧರಣೆಯಲ್ಲಿ ಏನದ ಅಂತಾರೆ ಕೋಕನ್ನು ಉಪಯೋಗಿಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಕಲ್ಲಿದ್ದಲು ಡಾಂಬರು. ಈ ಒಂದು ಕಲ್ಲಿದ್ದಲು ಡಾಂಬರು ಸುಮಾರು ಏನದ ಅಂತ ಎರಡ್ ನೂರು ವಸ್ತುಗಳ ಮಿಶ್ರಣವನ್ನು ಹೊಂದಿದೆ. ಕಲ್ಲಿದ್ದಲು ಡಾಂಬರು ಎಷ್ಟು ವಸ್ತುಗಳ ಮಿಶ್ರಣವನ್ನು ಹೊಂದಿದೆ ಅಂತಾರೆ ಎರಡ್ ನೂರು ವಸ್ತುಗಳ ಮಿಶ್ರಣವನ್ನು ಹೊಂದಿರತಕ್ಕಂಥದ್ದು. ಇದು ಹಿತಕರವಲ್ಲದ ವಾಸನೆ ಹೊಂದಿರತಕ್ಕಂಥ ಕಪ್ಪಗಿನ ಮಂದವಾದ ವಸ್ತು. ಅದು ಯಾವ್ದು ಅಂತಾರ ದ್ರವ ವಸ್ತು. ಅದು ಕಲ್ಲಿದ್ದಲು ಡಾಂಬರು. ಇದು ಸುಮಾರು ಎರಡ್ನೂರು ವಸ್ತುಗಳ ಮಿಶ್ರಣವನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಕಲ್ಲಿದ್ದಲು ಡಾಂಬರ್ ಏನದ ಅಂತಾರ ಸಂಶ್ಲೇಷಿತ ರಂಗುಗಳು, ಔಷಧಗಳು, ಸ್ಫೋಟಕಗಳು, ಸುವಾಸಿಕಗಳು, ಪ್ಲಾಸ್ಟಿಕ್ಗಳು, ಬಣ್ಣಗಳು, ಛಾಯಾಗ್ರಹಣದ ವಸ್ತುಗಳು, ಛಾವಣಿಗೆ ಬಳಸುವ ವಸ್ತುಗಳು, ಜೊತೆಗೆ ಏನದ ಅಂತಾರ ಪತಂಗಗಳು, ಕೀಟ ವಿಕರ್ಷಕಗಳು, ನ್ಯಾಫ್ತಲಿನ್ ಗುಳಿಗೆಗಳು, ಇವುಗಳ ತಯಾರಿಕೆಯಲ್ಲಿ ಏನದ ಅಂತಾರೆ ಈ ಒಂದು ಕಲ್ಲಿದ್ದಲು ಡಾಂಬರನ್ನು ಬಳಸಲಾಗುತ್ತದೆ. ಅದ್ರ ಜೊತೆಗೆ ಏನದ ಅಂತಾರ ಕಲ್ಲಿದ್ದಲು ಅನಿಲ. ಈ ಒಂದು ಕಲ್ಲಿದ್ದಲು ಅನಿಲ ಇದರಲ್ಲಿ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಕಲ್ಲಿದ್ದಲು ಅನಿಲ ಹದಿನೆಂಟುನೂರ ಹತ್ತರಲ್ಲಿ ಎಷ್ಟಲ್ಲಿ ಅಂತಾರ ಹದಿನೆಂಟುನೂರ ಹತ್ತರಲ್ಲಿ ಮೊದಲಿಗೆ ಲಂಡನ್ದಲ್ಲಿ, ಎಲ್ಲಿ ಅಂತಾರ ಲಂಡನ್ದಲ್ಲಿ, ಮತ್ತು ಹದಿನೆಂಟುನೂರ ಇಪ್ಪತ್ತು ರಲ್ಲಿ ಅದು ಎಲ್ಲಿ ಅಂತಾರ ನ್ಯೂಯಾರ್ಕ್, ನ್ಯೂಯಾರ್ಕ್ನಲ್ಲಿ ಏನದ ಅಂತಾರ ಬೀದಿ ದೀಪಗಳನ್ನು ಉರಿಸಲು ಏನದ ಅಂತಾರ ಬಳಸಲಾಗುತ್ತದೆ. ಯಾವಾಗ ಏನದ ಅಂತಾರ ಕಲ್ಲಿದ್ದಲು ಅನಿಲವನ್ನು, ಈ ಕಲ್ಲಿದ್ದಲು ಅನಿಲವನ್ನ ಮೊಟ್ಟ ಮೊದಲ ಬಾರಿಗೆ ಎಲ್ಲಿ ಏನದ ಅಂತಾರ ಬೀದಿ ದೀಪಗಳನ್ನು ಉರಿಸಲು ಬಳಸಲಾಯಿತು ಅಂತ ಹೇಳಿ ಏನದ ಅಂತಾರ ಕೇಳಬಹುದು. ಅದು ಎಲ್ಲಿ ಅಂತಾರ ಹದಿನೆಂಟುನೂರ ಹತ್ತರಲ್ಲಿ ಅದು ಲಂಡನ್ದಲ್ಲಿ ಬಳಸಲಾಗ್ತದ. ಹದಿನೆಂಟುನೂರ ಇಪ್ಪತ್ತರಲ್ಲಿ ಅದು ನ್ಯೂಯಾರ್ಕ್ದಲ್ಲಿ ಏನದ ಅಂತಾರ ಬೀದಿ ದೀಪಗಳನ್ನು ಉರಿಸಲು ಆ ಒಂದು ಕಲ್ಲಿದ್ದಲು ಅನಿಲ ಏನದ ಅಂತಾರ ಬಳಸಲಾಗ್ತದೆ. ಅದರ ಜೊತೆಗೆ ಈ ಒಂದು ಪಾಠದಲ್ಲಿ ಕೇಳ್ತಕ್ಕಂಥ ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಯಾವಾಗ ಏನದ ಅಂತಾರ ಕಾರ್ಬನೀಕರಣ. ಈ ಒಂದು ಕಾರ್ಬನೀಕರಣ ಕಾರ್ಬನೀಕರಣ ಏನದ ಅಂತಾರ ಕೇಳ್ಬೋದು. ಕಾರ್ಬನೀಕರಣ, ಈ ಕಾರ್ಬನೀಕರಣ ಅಂತಂದ್ರೆ ಸತ್ತ ಸಸ್ಯವರ್ಗ ಮತ್ತು ಕಲ್ಲಿದ್ದಲು, ಅಂದ್ರೆ ಸತ್ತ ಸಸ್ಯವರ್ಗವು ಅದು ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿಯ ಪ್ರಕ್ರಿಯೆಯನ್ನು ಅದಕ್ಕೆ ಏನದ ಅಂತಾರ ಕಾರ್ಬನೀಕರಣ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ನೆಕ್ಸ್ಟ್ ಈ ಒಂದ್ ಏನದ ಅಂತಾರ ಪಳೆಯುಳಿಕೆ ಇಂಧನವಾಗಿ ಅದನ್ನ ತಯಾರಾಗ್ಬೇಕಂತಾರ ಸುಮಾರು ಸಾವಿರಾರು ಮಿಲಿಯನ್ ವರ್ಷಗಳ ಹಿಂದೆ ಈ ಒಂದು ಭೂಮಿ ಮೇಲೆ ಜೀವಿಸಿದ ಸಸ್ಯ ಮತ್ತು ಪ್ರಾಣಿಗಳು ಏನದ ಅಂತಾರ ಸತ್ತಾಗ ಅದು ಮಣ್ಣಿನಲ್ಲಿ ಏನದ ಅಂತ ಹುದುಗಲ್ಪಡುತ್ತವೆ. ಹೆಚ್ಚಿನ ಉಷ್ಣ ಮತ್ತು ಒತ್ತಡಕ್ಕೆ ಸಿಲುಕಿ ಅಧಿಕ ತಾಪದಲ್ಲಿ ನಿಧಾನವಾಗಿ ಏನದ ಅಂತಾರ ಕಲ್ಲಿದ್ದಲಾಗಿ ಪರಿವರ್ತನೆ ಆಗ್ತದೆ. ಈ ಒಂದು ಕಲ್ಲಿದ್ದಲಾಗಿ ಪರಿವರ್ತನೆ ಆಗುವ ನಿಧಾನಗತಿಯ ಪ್ರಕ್ರಿಯೆಯನ್ನು ಅದಕ್ಕೆ ಏನದ ಅಂತಾರ ಕಾರ್ಬನೀಕರಣ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ನೆಕ್ಸ್ಟ್ ಏನದ ಅಂತಾರ ಕಲ್ಲಿದ್ದಲು. ಈ ಒಂದು ಕಲ್ಲಿದ್ದಲು ಏನದ ಅಂತಾರ ಕಲ್ಲಿನಂತೆ ಗಟ್ಟಿಯಾಗಿರ್ತಕ್ಕಂಥ ಕಪ್ಪು ಬಣ್ಣವನ್ನು ಹೊಂದಿರತಕ್ಕಂಥ ಇದು ಕಲ್ಲಿದ್ದಲು. ಈ ಒಂದು ಕಲ್ಲಿದ್ದಲಿನ ಉಪಯೋಗ ಏನದ ಅಂತಾರ ಅಡಿಗೆಗೆ ಏನದ ಅಂತಾರ ಬಳಸಲಾಗುತ್ತದೆ. ಹಿಂದಿನ ಕಾಲದಲ್ಲಿ ರೈಲು ಇಂಜಿನ್ಗಳಲ್ಲಿ ಹಬೆಯನ್ನು ಉತ್ಪತ್ತಿ ಮಾಡಿ ಇಂಜಿನ್ ಅನ್ನು ಚಲಾಯಿಸಲು ಕೂಡ ಏನದ ಅಂತಾರ ಕಲ್ಲಿದ್ದಲನ್ನು ಬಳಸ್ತಾ ಇದ್ದರು. ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಏನದ ಅಂತಾರ ಬಳಸಲಾಗುತ್ತದೆ ಮತ್ತು ಕಲ್ಲಿದ್ದಲನ್ನ ವಿವಿಧ ಕಾರ್ಖಾನೆಗಳಲ್ಲಿ ಕೂಡ ಏನದ ಅಂತ ಇಂಧನವಾಗಿ ಏನದ ಅಂತಾರ ಬಳಸಲಾಗುತ್ತದೆ.
ನೆಕ್ಸ್ಟ್ ಈ ಪಾಠದಲ್ಲಿ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು ಅಂತಾರ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು. ಬರಿದಾಗದ ಅಂತಾರ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು, ಬರಿದಾಗುವ ಅಂತಾರ ನವೀಕರಣಗೊಳ್ಳದ ನೈಸರ್ಗಿಕ ಸಂಪನ್ಮೂಲಗಳು. ಬರಿದಾಗದ ಅಂದ್ರೆ ಇದು ಏನದ ಅಂತಾರ ಕಡಿಮೆ ಆಗುವುದಿಲ್ಲ, ಇದೇನದ ಅಂತಾರ ಕಡಿಮೆ ಆಗುತ್ತದೆ. ಬರಿದಾಗುವ ಅಂತಾರ ಕಡಿಮೆ ಆಗ್ತವ ಈ ಒಂದು ನೈಸರ್ಗಿಕ ಸಂಪನ್ಮೂಲಗಳು. ಫಸ್ಟ್ ಏನದ ಅಂತಾರ ನೈಸರ್ಗಿಕ ಸಂಪನ್ಮೂಲಗಳು ಎಂದರೆ ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ನೈಸರ್ಗಿಕ ಸಂಪನ್ಮೂಲಗಳು ಅಂತಾರ ಪ್ರಕೃತಿಯಲ್ಲಿ ದೊರಕುವ ಮಾನವನಿಗೆ ಉಪಯುಕ್ತವಾಗುವ ಸಂಪನ್ಮೂಲಗಳನ್ನು ಅದಕ್ಕೆ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರಿತೀವಿ. ಈ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಎರಡು ವಿಧಗಳು. ಒಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ಅಂದ್ರೆ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂತಾರ ನವೀಕರಣಗೊಳ್ಳದ ನೈಸರ್ಗಿಕ ಸಂಪನ್ಮೂಲಗಳು. ಇವೇನದ ಅಂತಾರ ಕಡಿಮೆ ಆಗೋದಿಲ್ಲ, ಇದು ಏನದ ಅಂತಾರ ಕಡಿಮೆ ಆಗುತ್ತದೆ. ಆದ್ದರಿಂದ ಯಾವಾಗ ಏನದ ಅಂತಾರ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ಅಂತಾರ ಈ ಒಂದು ನೈಸರ್ಗಿಕ ಸಂಪನ್ಮೂಲಗಳು ಬಳಸಿದಂತೆ ಪ್ರಕೃತಿಗೆ ಪುನರ್ಭರ್ತಿ ಆಗ್ತವೆ. ಬಳಸಿದಂತೆ ಪ್ರಕೃತಿಗೆ ಏನದ ಅಂತಾರ ಪುನರ್ಭರ್ತಿ ಆಗ್ತವ. ಅಂತ ಒಂದು ಸಂಪನ್ಮೂಲಗಳಿಗೆ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳಂತ ಕರಿತೀವಿ. ಅದಕ್ಕೆ ಉದಾಹರಣೆಗೆ ಏನದ ಅಂತಾರ ಸೌರ ಬೆಳಕು ಅಂದ್ರ ಸೌರಶಕ್ತಿ, ಪವನ ಶಕ್ತಿ, ಪವನ ಶಕ್ತಿ ಈ ರೀತಿ ಏನದ ಅಂತಾರ ಈ ಒಂದು ಜಲಶಕ್ತಿ, ಈ ಒಂದು ಸಂಪನ್ಮೂಲಗಳನ್ನ ನಾವು ಬಳಸಿದಂತೆ ಮತ್ತೇನದ ಅಂತಾರ ಪ್ರಕೃತಿಗೆ ಪುನರ್ಭರ್ತಿ ಆಗ್ತವ. ಆದ್ದರಿಂದ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ಅಥವಾ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂತಾರ ಕಡಿಮೆ ಆಗುವ ನೈಸರ್ಗಿಕ ಸಂಪನ್ಮೂಲಗಳು. ಆ ಕಡಿಮೆ ಆಗ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳು ಅಂತಾರ ಅರಣ್ಯ, ವನ್ಯಜೀವಿಗಳು, ಪೆಟ್ರೋಲಿಯಂ ಅಂದ್ರ ಪೆಟ್ರೋಲು, ಡೀಸೆಲು, ಸೀಮೆ ಎಣ್ಣೆ, ಕಲ್ಲಿದ್ದಲು ಇವೆಲ್ಲ ಏನದ ಅಂತಾರ ಕಡಿಮೆ ಆಗ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳು. ಆದ್ದರಿಂದ ಅವುಗಳಿಗೆ ಏನದ ಅಂತಾರ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ನವೀಕರಣಗೊಳ್ಳದ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಭಾವಿ ಶಿಕ್ಷಕರಿಗೆ ಏನದ ಅಂತಾರ ಧನ್ಯವಾದಗಳು.